ಬಿರಿಯಾನಿ ತರಿಸಿರ್ತಾರೆ, ಬಿರಿಯಾನಿ ತಿನ್ನೋ ಸೀನು.
<laughs>
ಆದರೆ ನೀವು ಬಿರಿಯಾನಿ ತಿನ್ನಂಗಿಲ್ಲ ಭಟ್ರು. ಹೆಂಗದು, ಹೆಂಗಾಯ್ತು ಆಮೇಲೆ ಅದು?
ಅದೇ ಜಾಗದಲ್ಲೇನೆ ಆ ಸೀನ್ ಅಲ್ಲ, ಆದ್ರೆ ಎರಡು ಕಾಸ್ಟ್ಯೂಮು ಬೇರೆನೆ.
ಹಾಂ, ಕಾಸ್ಟ್ಯೂಮ್, ಹಾಂ,
ಸೊ ಮಹೇಶ್ ಮಹೇಂದ್ ಮಹೇಂದ್ ಸಿಂಹ ಅವರು ಕ್ಯಾಮ್ರಾಮ್ಯಾನ್, ಅವ್ರಿಗೆ ಗೊತ್ತು, ಅವ್ರು ನಾನು ಫಸ್ಟ್ ಫೋಟೋ ಶೂಟ್ ಮಾಡಿದ್ದು ಅವರೇನೆ, ಅವ್ರಿಗೆ ಗೊತ್ತು ನಾನು ಬ ಭಟ್ರು ಹುಡುಗಿ ತಿನ್ನಲ್ಲ ಅಂತ.
ಕ್ಯಾಮ್ರಾಮ್ಯಾನ್, ಹೌದು.
ಇವ್ರು ಬಿರಿಯಾನಿ ತರಿಸಿದ್ದಾರೆ, ನೀವು ಇಲ್ಲ ಬಿರಿಯಾನಿ ತಿನ್ನಿ ಅಂತ ವಸಿಷ್ಠ, ನಾನು ಮತ್ತೆ ಇವರು ಧನಂಜಯ್ ಎಲ್ಲರಿಗೂ.
ಹ್ಞೂ ಹ್ಞೂ
ನಾನು ಮುಖ ನೋಡ್ಕೊಂಡು ಕೂತಿದ್ದೀನಿ, ತಿನ್ನಲ್ವಾ ಅಂತ ಕೇಳಿದ್ರು ಸರು.
ಹ್ಞೂ
ಇಲ್ಲ ಸರ್ ಅಂತ ಅಂದೆ.
ಹ್ಞೂ
ಪೀಸೆಲ್ಲ ತೆಗ್ದಿಟ್ಬಿಟ್ಟು ತಿನ್ನಿ ಅಂದರು.
<laughs> ಹ್ಞೂ ಹ್ಞೂ ಹ್ಞೂ
ಮಹೇಂದ್ರ ಸಿಂಹ ನಗ್ತಾ ಇದ್ದಾರೆ, ತಿನ್ನಲ್ಲ ತಿನ್ನಲ್ಲ ಅಂತ. ನಾನು ಅವ್ರ ಮುಖ ನೋಡ್ತಿದ್ದೀನಿ. ಆಮೇಲೆ ತಿನ್ನಲ್ಲ ಅಂದಾಗ ಇನ್ನೇನು ಮಾಡೋದು ಅಂತ ಎಲ್ಲ ಫುಲ್ಲು ಅವರೊಬ್ರಿಗೆ ಕೊಟ್ಟು ಅಲ್ಲೊಂದು ಡೈಲಾಗ್ ಹೇಳ್ಸಿದ್ರು.
ಹ್ಞೂ ಹ್ಞೂ
ತಿನ್ನೋ ಅಮ್ಮಂದೇ ನೆನಪಾಗೋಯ್ತು, ಬಿರಿಯಾನಿ ಎಷ್ಟು ಚೆನ್ನಾಗಿದೆ, ಅಮ್ಮನ ನೆನಪಾಗೋಯ್ತು.
ಹ್ಞೂ ಹ್ಞೂ
ಅದಕ್ಕೆ ವಸಿಷ್ಠ ಕೇಳ್ತಾರೆ, ಚೆನ್ನಾಗಿರ್ಲಿಲ್ಲ ಅಂದ್ರೆ ಮಾಡಿದವ್ರ ಅಮ್ಮನ ನೆನಪಾಗ್ತಾ ಇತ್ತು ಅಂತ.
ಕರೆಕ್ಟ್.
ಅದು ಸ್ಪಾಂಟೇನಿಯಸ್ ಆಗಿ ಅಲ್ಲಲ್ಲೇ ಕೊಟ್ಟಿರೋದು ಸೂರಿ ಸರ್ ಡೈಲಾಗ್.
ಹ್ಞೂ
ಅವ್ರ ಸ್ಪೆಷಾಲಿಟಿ ಅದು ಆ್ಯಕ್ಚುಲಿ. ಅವ್ರು ಹೇಗೆ ಅಂತ ಅಂದರೆ ಸ್ಕ್ರಿಪ್ಟ್ ಹಿಡ್ಕೊಂಡು ಬಂದ್ರು ಅಲ್ಲಿ ನನ್ ನನಗೆ ಗೊತ್ತೇ ಇರಲಿಲ್ಲ, ಅಲ್ಲಿ ಸ್ಕ್ರಿಪ್ಟ್ ಗಿಪ್ಟ್ ಎಲ್ಲ ನಡೆಯಲ್ಲ, ಅಲ್ಲಿ ಹಿಂಗೆ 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 ಅಂತ ಎಲ್ಲದನ್ನು ಮಾಡಿಸ್ಬಿಡ್ತಾರೆ.
ಕರೆಕ್ಟ್. ಹ್ಞೂ ಮಾಡಿಸ್ಬಿಡ್ತಾರೆ.
ಆನ್ ಸ್ಪಾಟಲ್ಲೇ ಎಲ್ಲ ಡೆವಲಪ್ ಆಗ್ಬಿಡತ್ತೆ.